news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ಕೋರಮಂಗಲ ಬಿಗ್ ಬ್ರೇಕಿಂಗ್ ನ್ಯೂಸ್. ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವಾತ್ಸಲ್ಯ ಕಾರ್ಯಕ್ರಮದಡಿಯಲ್ಲಿ ಮನೆ ಮಂಜೂರು ಮಾಡಿದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಆವತಿ ವಲಯದ ಕೋರಮಂಗಲ ಗ್ರಾಮದ ಮಂಜುನಾಥರವರಿಗೆ ಶ್ರೀ ಕ್ಷೇತ್ರದ ಮಾಶಾಸನ ಫಲಾನುಭವಿಯಾಗಿದ್ದು, ಅವರಿಗೆ ವಾಸಿಸಲು ಮನೆ ಇರದ ಕಾರಣ ಮಾತೃಶ್ರೀ ಹೇಮಾವತಿ ಅಮ್ಮನವರ ಮಾತೃ ಹೃದಯದಿಂದ ಮೂಡಿಬಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವಾತ್ಸಲ್ಯ ಕಾರ್ಯಕ್ರಮದ ಅಡಿಯಲ್ಲಿ ಮನೆ ಮಂಜೂರಾಗಿದ್ದು, ಮನೆ ರಚನೆಯ ಕಾಮಗಾರಿ ಸಂಪೂರ್ಣಗೊಂಡಿದ್ದು, ಈ ದಿನ ಮನೆ ಹಸ್ತಾಂತರ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಮಂಜುನಾಥ್ ರವರು ನಾಮಫಲಕವನ್ನ ಅನಾವರಣಗೊಳಿಸಿದ್ರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾಧಿಕಾರಿ ರವಿರಾಜ್ ನಾಯ್ಕ್ರವರು ವಾತ್ಸಲ್ಯ ಕಾರ್ಯಕ್ರಮದಡಿಯಲ್ಲಿ ಮನೆ ಮಂಜೂರಾಗಿದ್ದು, ಮನೆ ರಚನೆಯ ಕಾಮಗಾರಿ ಸಂಪೂರ್ಣಗೊಂಡಿದ್ದು, ಈ ದಿನ ಮನೆ ಹಸ್ತಾಂತರ ಕಾರ್ಯಕ್ರಮದಲ್ಲಿ ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ತಾಲೂಕಿನಾದ್ಯಂತ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಹೆಚ್ಚಿನದಾಗಿ ಮಹಿಳೆಯರ ಸಬಲೀಕರಣಕ್ಕೆ ಅನೇಕ ಯೋಜನೆಗಳನ್ನ ಜಾರಿಗೆ ತರಲಾಗಿದೆ. ನಗರ ಪ್ರದೇಶಗಳಲ್ಲಿ ಹಾಗೂ ಗ್ರಾಮಾಂತರ ಹಳ್ಳಿಗಳಲ್ಲಿ ಕುಡಿಯುವ ನೀರು ಘಟಕಗಳನ್ನ ಸಣ್ಣ ಸಣ್ಣ ಉದ್ದಿಮೆಗಳಿಗೆ ಮಹಿಳೆಯರು ಸ್ವಾವಲಂಬಿಗಳಾಗಬೇಕು ಅಂತ ಪರಮ ಪೂಜ್ಯ ಧರ್ಮಸ್ಥಳದ ಶ್ರೀ ಶ್ರೀ ವೀರೇಂದ್ರ ಹೆಗಡೆಯವರು ದೂರದೃಷ್ಟಿಯಿಂದ ಹೆಚ್ಚಿನ ರೀತಿಯಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ ಸಮಾಜಮುಖಿಯಾಗಲು ಸಹಾಯವನ್ನ ನೀಡುತ್ತಾ ಯೋಜನೆಗಳನ್ನ ಜಾರಿಗೆ ತರಲಾಗಿದೆ ಅಂತ ಹೇಳಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಯೋಜನಾಧಿಕಾರಿ ರವಿರಾಜ್ ನಾಯಕ್, ಪಂಚಾಯತ್ ಪಿಡಿಒ ಸತೀಶ್ ರವರು, ಜಿಲ್ಲಾ ಜನಜಾಗೃತಿ ವೇದಿಕೆಯ ಉಪಾಧ್ಯಕ್ಷರು ನರಸಿಂಹರಾಜುರವರು ಮತ್ತು ಸದಸ್ಯರು ಬಲಮೂರಿ ಶ್ರೀನಿವಾಸ್ ರವರು, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ವೀರಪ್ಪರವರು, ಗ್ರಾಮ ಪಂಚಾಯತ್ ಸದಸ್ಯರು ಹರೀಶ್ ಹಾಗೂ ತಿಲಕ್ ರವರು, ಮಾಜಿ ಒಕ್ಕೂಟದ ಅಧ್ಯಕ್ಷರು ಶೈಲಜಾರವರು, ಹಾಲಿನ ಡೈರಿ ಅಧ್ಯಕ್ಷರು ಮುನಿ ವೆಂಕಟಪ್ಪರವರು, ವಲಯದ ಮೇಲ್ವಿಚಾರಕಿ ವಿಜಯಲಕ್ಷ್ಮಿ, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ವಿಜಯಲಕ್ಷ್ಮಿ, ಶೌರ್ಯ ವಿಪತ್ತು ಸದಸ್ಯರ ರಮೇಶ್, ಸೇವಾ ಪ್ರತಿನಿಧಿಗಳಾದ ರಜನಿ, ಅಶ್ವಿನಿ ಮತ್ತು ಮಮತಾ ಹಾಗೂ ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು.
ಇವತ್ತು ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಈ ಭಾಗದಲ್ಲಿ ಬ್ಯಾಂಕ್ ಆಫ್ ಬರೋಡದ ಬಿಸಿ ಬಿಸ್ನೆಸ್ ಕರೆಸ್ಪಾಂಡೆಂಟ್ ಆಗಿ ಕೆಲಸ ಮಾಡ್ತಿದೆ. ಅಂದ್ರೆ ಯಾರಿಗೆ ಬ್ಯಾಂಕ್ ಸಾಲ ಸೌಲಭ್ಯಗಳನ್ನ ಪಡ್ಕೊಳ್ಳೋಲಿಕ್ಕೆ ಕಷ್ಟ ಆಗುತ್ತೋ ಇವರಿಗೆ ಬ್ಯಾಂಕ್ ಸಾಲ ಸೌಲಭ್ಯವನ್ನ ಸುಲಭ ರೀತಿಯಲ್ಲಿ ಮಾಡ್ಲಿಕ್ಕೆ ಇದರ ಮಧ್ಯವರ್ತಿಯಾಗಿ, ಇದರ ಗ್ಯಾರಂಟಿಯೇಟರ್ ಆಗಿ, ಅಂದ್ರೆ ಸಾಮಾನ್ಯ ಜನರಿಗೆ ಸಂಸ್ಥೆ ಅವರಿಗೆ ಗ್ಯಾರಂಟಿಯನ್ನು ಕೊಟ್ಟು ಇವತ್ತು ಧರ್ಮಸ್ಥಳ ಈ ಯೋಜನೆಯ ಮುಖಾಂತರ ಅವರಿಗೆ ಸಾಲ ಸೌಲಭ್ಯಗಳನ್ನು ಕೊಟ್ಟು ಅವರನ್ನ ಅಭಿವೃದ್ಧಿಯನ್ನು ಮಾಡುವಂತಹ ಒಂದು ಕಾರ್ಯಕ್ರಮ. ಇನ್ನೊಂದು ಸಾಮಾಜಿಕ ನೆಲೆಯಲ್ಲಿ ಒಂದಷ್ಟು ಕಾರ್ಯಕ್ರಮಗಳು. ಈ ಸಾಮಾಜಿಕ ನೆಲೆಯ ಕಾರ್ಯಕ್ರಮಗಳಲ್ಲಿ ಅನೇಕ ಕಾರ್ಯಕ್ರಮಗಳಿವೆ. ವಿಶೇಷವಾಗಿ ಆ, ಕೆರೆಗಳನ್ನ ಅಭಿವೃದ್ಧಿ ಮಾಡ್ತಕ್ಕಂಥದ್ದಿರ್ಬೋದು, ಆ, ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಸ್ವಉದ್ಯೋಗಗಳನ್ನ ಅಥವಾ ಅವರ ಸಮಗ್ರ ಅಭಿವೃದ್ಧಿ ಕಲ್ಪನೆಯನ್ನು ಇಟ್ಕೊಂಡು ಒಂದಷ್ಟು ಕಾರ್ಯಕ್ರಮಗಳಿರ್ಬೋದು, ಇವತ್ತು ಆರೋಗ್ಯ ವಿಮಾ ಕಾರ್ಯಕ್ರಮಗಳಿರ್ಬೋದು, ಇವತ್ತು ವಿಶೇಷವಾಗಿ ನಮ್ಮ ಸ್ವಸಹಾಯ ಸಂಘದ ಸದಸ್ಯರ ಮಕ್ಕಳಿಗೆ ವಿಶೇಷವಾಗಿ ಆ, ವೃತ್ತಿಪರ ಶಿಕ್ಷಣವನ್ನು ಮಾಡುವಂತಹ ಮಕ್ಕಳಿಗೆ ಸ್ಕಾಲರ್ಶಿಪ್ ಗಳನ್ನು ಕೊಡ್ತಕ್ಕಂಥ ಕಾರ್ಯಕ್ರಮಗಳಿರ್ಬೋದು. ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳು, ಜ್ಞಾನದೀಪ ಶಿಕ್ಷಣಗಳು, ಆ, ಸಮುದಾಯ ಭವನಗಳಿಗೆ, ಹಾಲಿನ ಡೈರಿಗಳಿಗೆ ಅನುದಾನಗಳನ್ನು ಕೊಡ್ತಕ್ಕಂಥ ಕಾರ್ಯಕ್ರಮಗಳು, ಇದನ್ನು ಸಾವಿರಾರು ರೀತಿಯಲ್ಲಿ ಸಾವಿರಾರು ಕುಟುಂಬಗಳಿಗೆ ಇವತ್ತು ತಲುಪಿಸುವಂತ ವ್ಯವಸ್ಥೆಯನ್ನ ಧರ್ಮಸ್ಥಳ ಯೋಜನೆ ಮಾಡ್ತೇವೆ. ಇವತ್ತು ಆ ನಮ್ಮ ವಿಶೇಷವಾಗಿ ಮಾತಾಶ್ರೀ ಹೇಮಾವತಿ ಹೆಗಡೆ ಅವರು ಜ್ಞಾನ ವಿಕಾಸ ಕಾರ್ಯಕ್ರಮದ ಅಧ್ಯಕ್ಷರು. ಇವರು ಇವತ್ತು ಜ್ಞಾನ ವಿಕಾಸ ಈ ಮಹಿಳಾ ಕಾರ್ಯಕ್ರಮದಲ್ಲಿ ಆ, ಸಮಾಜದ ದುರ್ಬಲ ಕುಟುಂಬಗಳನ್ನು ಗುರುತಿಸಿ ನಮ್ಮ ಯೋಜನೆಯ ಮಾಶಾಸನಗಳನ್ನು ಕೊಡ್ತಿದ್ದೇವೆ. ಇವತ್ತು ನಮ್ಮ ರಾಜ್ಯದಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಕುಟುಂಬಗಳಿಗೆ ಇವತ್ತು ಮಾಶಾಸನ ಪ್ರತಿ ತಿಂಗಳು ಒಂದೊಂದು ಸಾವಿರ ರೂಪಾಯಿ ತಲುಪ್ತಾ ಇದೆ. ನಮ್ಮ ದೇವನಹಳ್ಳಿ ತಾಲೂಕಿನಲ್ಲಿ ಕೂಡ ಸುಮಾರು ಇನ್ನೂರು ಕುಟುಂಬಕ್ಕಿಂತ ಜಾಸ್ತಿ ಕುಟುಂಬಗಳಿಗೆ ಮಾಶಾಸನ ತಲುಪ್ತಾ ಇದೆ. ಈ ಮಾಶಾಸನ ತಲುಪುವಂತ ಕುಟುಂಬಗಳಲ್ಲಿ ಯಾರು ತೀರಾ ಅಶಕ್ತರಿದ್ದಾರೆ, ಯಾರು ಮನೆ ರಹಿತರಿದ್ದಾರೆ, ಇವರನ್ನು ಗುರುತಿಸಿಕೊಂಡು ಇವತ್ತು ವಾತ್ಸಲ್ಯ ಅಂತಕ್ಕಂಥ ಕಾರ್ಯಕ್ರಮದ ಅಡಿಯಲ್ಲಿ ಸುಮಾರು ಒಂದು ಒಂದೂವರೆ ಲಕ್ಷ ರೂಪಾಯಿಯ ಒಂದು ವೆಚ್ಚವನ್ನ ಯೋಜನೆಯಾಗಿ ಇಟ್ಕೊಂಡು ಹ್ಮ್ ಇವತ್ತು ಮನೆ ನಿರ್ಮಾಣದ ಕೆಲಸವನ್ನ ಮಾಡ್ತಾ ಇದ್ದೇವೆ. ಈ ರಾಜ್ಯದಲ್ಲಿ ಈ ವರ್ಷದಲ್ಲಿ ಸುಮಾರು ಒಂದು ಸಾವಿರ ಮನೆ ನಿರ್ಮಾಣವನ್ನು ಮಾಡುವಂತಹ ಗುರಿಯನ್ನ ಈ ಕಾರ್ಯಕ್ರಮದ ಅಡಿಯಲ್ಲಿ ಇಟ್ಕೊಂಡಿದ್ದೇವೆ. ನಾವು ದೇವನಹಳ್ಳಿ ತಾಲೂಕಿನಲ್ಲಿ ಇದೀಗ ಇದು ಎರಡನೇ ಮನೆ ನಾವು ಮಾಡ್ತಾ ಇದ್ದೇವೆ. ಆ ನಮ್ಮ ಕಣ್ಣಿಗೆ ಅಥವಾ ಎಲ್ಲಿ ಸಮಾಜದ ಯಾರೇ ಕಣ್ಣಿಗೆ ಮನೆ ಇಲ್ಲದವರು ತೀರಾ ಕಷ್ಟದಲ್ಲಿರುವವರನ್ನ ಇದ್ರೆ ನಮ್ಮ ಕಾರ್ಯಕರ್ತರು ಅಂತ ಅದನ್ನು ಗುರುತಿಸ್ತಾರೆ. ಯಾರು ಗುರುತಿಸಿದ್ರೆ ಖಂಡಿತವಾಗ್ಲೂ ಅವರಿಗೆ ಈ ಕಾರ್ಯಕ್ರಮದ ಅಡಿಯಲ್ಲಿ ನಾವು ಮನೆ ನಿರ್ಮಾಣ ಮಾಡುವಂತಹ ಇದನ್ನು ಹಮ್ಮಿಕೊಂಡಿದ್ದೇವೆ. ಒಟ್ಟಾರೆಯಾಗಿ ಆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಚಟುವಟಿಕೆಗಳು ಪ್ರತಿ ವರ್ಷ ನಿತ್ಯ ನಿರಂತರವಾಗಿ ಹೊಸ ಹೊಸ ಯೋಜನೆಗಳನ್ನ ಪೂಜ್ಯರು ಈ ಆ, ಯೋಜನೆಯ ಮುಖಾಂತರ ಹೊಸ ಹೊಸ ಕಾರ್ಯಕ್ರಮಗಳನ್ನು ಮತ್ತೆ ಮತ್ತೆ ಜೋಡಿಸ್ಕೊಳ್ತಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಬಹುತೇಕವಾಗಿ ಮನೆ ನಿರ್ಮಾಣದಲ್ಲಿ ವಿಶೇಷವಾಗಿ ನಮ್ಮ ಪಂಚಾಯತ್ ಅಧ್ಯಕ್ಷರು ಬಹಳ ದೊಡ್ಡ ಸಹಕಾರವನ್ನು ಕೊಟ್ಟಿದ್ದಾರೆ. ನಮ್ಮ ಹಿರಿಯರಾದಂತಹ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಕೂಡ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ನರಸಿಂಹಮೂರ್ತಿ ಅವರು ವಿಶೇಷವಾಗಿ ಆ, ಇಲ್ಲಿ ಆ, ನಮ್ಗೆ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಆ, ಶೌರ್ಯ ವಿಪತ್ತನವರು ಕೂಡ ಆ, ನಮ್ಗೆ ಸಹಕಾರವನ್ನು ಕೊಟ್ಟು ಈ ಮನೆ ನಿರ್ಮಾಣ ಆಗುವಲ್ಲಿ, ಅವರಿಗೊಂದು ಸೂರು ಕಲ್ಪಿಸುವಲ್ಲಿ ಇಲ್ಲಿ ಎಲ್ಲ ಗ್ರಾಮಸ್ಥರು, ಪಂಚಾಯತ್ನವರೆಲ್ಲರೂ ಕೂಡ ಒಳ್ಳೆಯ ಸಹಕಾರ ನೀಡಿದ್ರಿಂದ ಅವರಿಗೊಂದು ಆ, ಸೂರಿನ ಭದ್ರತೆಯನ್ನು ಕಲ್ಪಿಸ್ಲಿಕ್ಕಾಗಿದೆ. ಹಾಗಾಗಿ ಆ, ಇವತ್ತಿನ ದಿನದಲ್ಲಿ ಸಹಕಾರ ನೀಡಿದ್ದಕ್ಕಾಗಿ ಆ, ತಮ್ಮೆಲ್ಲರಿಗೂ ನಾನು ಕ್ಷೇತ್ರದ ವತಿಯಿಂದ, ಸಂಸ್ಥೆ ವತಿಯಿಂದ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸಿ, ಆ ಕುಟುಂಬಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಮಂಜುನಾಥ ಸ್ವಾಮಿಯ ಕೃಪಾ ಕಟಾಕ್ಷ ಸದಾ ಇರಲಿ ಅಂತ ಶುಭ ಹಾರೈಸ್ತೇನೆ.
ಕಾರ್ಯಕ್ರಮಕ್ಕೆ ಊರಿನ ಪ್ರಮುಖರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಪಂಚಾಯತ್ ಅಭಿವೃದ್ಧಿ ಅಧ್ಯಕ್ಷರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಹಾಗೆ ನಮ್ಮ ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರು, ಹಾಗೇನೆ ನಮ್ಮ ಜಿಲ್ಲಾ ಜನಜಾಗೃತಿ ವೇದಿಕೆಯ ಶೌರ್ಯ ವಿಪತ್ತು ಕಾರ್ಯಕರ್ತರು, ಹಾಗೇನೆ ನಮ್ಮ ಈ ಮಂಜುನಾಥ ಸೇವಾ ಟ್ರಸ್ಟ್ ನ ಪದಾಧಿಕಾರಿಗಳು, ಈ ಒಂದು ಸೇವಾ ಪ್ರತಿ ಈ ಭಾಗದ ಸೇವಾ ಪ್ರತಿನಿಧಿಗಳು, ವಲಯ ಮೇಲ್ವಿಚಾರಕರು ಹಾಗೂ ಈ ಒಂದು ಕಾರ್ಯಕ್ರಮದ ಒಂದು ಮನೆಯನ್ನು ತುಂಬಾ ಒಂದು ಉತ್ತಮ ರೀತಿಯಲ್ಲಿ ಆ ಒಂದು ಈ ಒಂದು ಅನುಷ್ಠಾನಕ್ಕೆ ಬರಬೇಕಾದ್ರೆ ಇಲ್ಲಿನ ಒಂದು ನಮ್ಮ ಜ್ಞಾನ ವಿಕಾಸ ನಮ್ಮ ಜೆವಿಕೆ ಅವರು ತುಂಬಾ ಶ್ರಮಪಟ್ಟು ಇಲ್ಲಿ ನಿಂತು ಈ ಒಂದು ಆ, ಒಂದು ಈ ಒಂದು ಮನೆಯನ್ನ ಈ ಒಂದು ಹಂತಕ್ಕೆ ತಂದಿದ್ದಾರೆ. ಅವ್ರು ಆಗ್ಲೇ ಹೇಳಿದ್ರು ಸರ್, ಕ್ಷೇತ್ರದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳಿದೆ, ಕೆಲವಾರು ರೀತಿಯಿಂದ ನಮಗ್ ಗೊತ್ತಿದೆ, ಸಾಕಷ್ಟು ಏನೇನಿದೆ ಅಂತ ಎಲ್ಲ ಗೊತ್ತಿದೆ. ಆದ್ರೆ ಇಲ್ಲಿ ಕೆಲವು ಸ್ಥಳೀಯವಾಗಿ ಕಾರ್ಯಕ್ರಮ ಗೊತ್ತಾಗ್ಬೇಕು ಅಂದ್ರೆ ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರ ಮೂಲ ಏನಿದೆ ಅಂತ ತಿಳ್ಕೊಂಡ್ರೆ ಆ, ಅದು ಅರ್ಥ ಆಗ್ತದೆ. ಅಭಯದಾನ, ವಿದ್ಯಾದಾನ, ದಾನಗಳಲ್ಲಿ ಶ್ರೇಷ್ಠ ದಾನ ಅಂತ ಅದು ಧರ್ಮಸ್ಥಳಕ್ಕೆ ಮಾತ್ರ ಸೀಮಿತವಾಗಿರೋದ್ರಿಂದ ಅದ್ರ ಬಗ್ಗೆ ನೀವೆಲ್ಲ ಹಿರಿಯರಿದ್ದೀರಿ, ಅದ್ರ ಬಗ್ಗೆ ಗೊತ್ತಿರ್ತದೆ. ನಂಗೆ ವೀರಪ್ಪನವ್ರು ಹೇಳ್ತಿದ್ರು, ತುಂಬಾ ಸಂತೋಷ ಆಯ್ತು ನಾನು ಇಲ್ಲಿ ಬಂದು ನೋಡ್ತಿದ್ದೆ ಅಂತ. ಇಲ್ಲಿ ಕೆಲವು ಸರ್ಕಾರ ಮೇಲೆ ಹೊಣೆ ಮಾಡೋದಲ್ಲ, ಕೆಲವು ಸಾಂದರ್ಭಿಕ ಕೆಲಸ ವಿಚಾರದಲ್ಲಿ ಸರ್ಕಾರದಲ್ಲಿ ಆಗದೆ ಇರೋಂಥ ಕೆಲಸ ದೇವಸ್ಥಾನದ ಕಡೆಯಿಂದ ಅದಾಗ್ತದೆ. ಅದರಲ್ಲಿ ಪ್ರಮುಖವಾಗಿ ಏನಪ್ಪಾ ಅಂದ್ರೆ, ಈಗ ಇವ್ರು ಮಂಜಮ್ಮ ಅಂತ ಇರ್ಬೋದು, ಅವರ ತಮ್ಮ ಅವರು ಆ, ಮಂಜುನಾಥ್ ಅಂತ ಇರ್ಬೋದು. ನಾನು ಮೊನ್ನೆ ಬಂದೆ, ಇಲ್ಲಿ ಬಂದ್ ನೋಡಿದಾಗ ಹಿಂಗೆ ಪೇಂಟ್ ಮಾಡ್ಕೊಡ್ಬೇಕು ಅಂತ ನಮ್ಗೆ ಹೇಳಿದ್ರು. ಆಯ್ತು ಬಿಡಿ ಮೇಡಮ್, ಅದೇನಾದ್ರು ಮಾಡ್ಕೊಡ್ಬೇಕು ಅಂತ ಬಂದಾಗ ನೋಡಿದೆ, ನನಗೆ ತುಂಬಾ ಒಂದು ಸಂತೋಷ ಆಯ್ತು ಅವ್ರನ್ನ ನೋಡಿ. ಆ ಮಂಜಮ್ಮ ಅವರು ಮಾತಾಡಿದ ಒಂದು ರೀತಿ ಪಾಪ ಅಂತವ್ರಿಗೆ ನಾವೇನಾದ್ರೂ ಸರಿ ಏನೋ ನಮ್ ಕೈಲಾದಷ್ಟು ನಾವು ವಸ್- ದುಡ್ಡು ಹಣದ ರೂಪದಲ್ಲಿ ಅಲ್ಲಿ ವಸ್ತು ರೂಪದಲ್ಲಾದ್ರೂ ಕೊಟ್ಟು ಅವ್ರಿಗೊಂದು ನೆಲೆಯನ್ನು ಕಾಣಿಸ್ಕೊಡ್ಬೇಕು ಅನ್ನೋ ಒಂದು ಉದ್ದೇಶನೇ ಆ, ಪೂಜ್ಯರು. ಎಷ್ಟೋ ಕಾರ್ಯಕ್ರಮ, ಯಾಕಂದ್ರೆ ಬಡತನ ಯಾವ ರೀತಿ ಇರ್ತದೆ ಅಂತ ನನಗೂ ಗೊತ್ತಿದೆ. ನನಗೂ ಸಹ ಮನೆ ಇಲ್ದಿರೋ ಬಡತನ ಅಂತ ಒಂದು ಕುಟುಂಬದಿಂದ ನಾನು ಬಂದಿರೋದು. ಅರ್ಥ ಮಾಡ್ಕೊಳ್ಳಿ, ನಾವು ಮನೆ ಇದ್ದೇನೆ.
ಡೈರಿ ಅಧ್ಯಕ್ಷರೇ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರೇ, ಮತ್ತೆ ಪಿ ಡಿ ಒ ಸಾಹೇಬರೇ, ಮತ್ತೆ ಯೋಜನಾಧಿಕಾರಿಗಳೇ, ಈ ದಿನ ನಾವು ನಾಳೆ ಯುಗಾದಿ ಹಬ್ಬ ಆಚರಣೆ ಮಾಡ್ತಾ ಇದೀವಿ. ಆದ್ರೆ ಇವತ್ತು ಮುಂಚಿತವಾಗಿ ಯುಗಾದಿ ಹಬ್ಬನ ಇವತ್ತು ಈ ಮನೆ ಮುಖಾಂತರವಾಗಿ ನಾವು ಆಚರಣೆ ಮಾಡಿದೀವಿ ಅಂತ ತಪ್ಪಾಗ್ಲಾರ್ದು. ಯಾಕಂದ್ರೆ ಯುಗಾದಿ ಹಬ್ಬ ಅನ್ನೋ ಒಂದು ಸಿಹಿ ಕಹಿಯಾದಂತ ಹಬ್ಬದ ಒಂದು ಜೊತೆಯಲ್ಲಿ ನಾವೊಂದು ಕುಟುಂಬಕ್ಕೆ ಸಿಹಿಯಾದಂತ ಒಂದು ಮನೆಯನ್ನ ಕೊಟ್ಟಿರೋದಕ್ಕೆ ನಿಜಕ್ಕೂ ಬಹಳ ಖುಷಿಯಾದಂತ ಒಂದು ಈ ವಿಚಾರ. ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮತ್ತೆ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ಇಪ್ಪತ್ತೊಂದನೇ ಶತಮಾನದಲ್ಲಿನೂ ಸಹ ಮನೆಗಳು ಇಲ್ದಿರೋದು ನಮ್ಮ ದುರದೃಷ್ಟಕರ. ಇಷ್ಟೊಂದು ನಾವು ಅದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಬೆಂಗಳೂರು ಹೊಂದಿಕೊಂಡಿರೋ ಜಿಲ್ಲೆಗಳಲ್ಲೇ ಒಂದು ಮನೆ ನಿರ್ಮಾಣ ಮಾಡ್ಕೊಳೋದಕ್ಕೆ ತುಂಬಾ ಕಷ್ಟ ಪಡುವಂತ ಆ, ನಮ್ಮ ಒಂದು ಸಮಾಜ ಇರೋದ ಆ, ಸಮಾಜದಲ್ಲಿ ಈ ತರ ಆ, ಮನೆ ನಿರ್ಮಾಣ ಮಾಡೋದಕ್ಕೂ ಅವಕಾಶಗಳು ಕಡಿಮೆ ಇದೆ. ಆದ್ರೆ ಈ- ಇಂಥ ಒಂದು ಸವಲತ್ತುಗಳಿಗೆ ಏನ್ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಇರ್ಬೋದು, ಸ್ಥಳೀಯ ಗ್ರಾಮ ಪಂಚಾಯತಿ ಇರ್ಬೋದು, ಇನ್ನು ಹೆಚ್ಚಿನ ರೀತಿ ವ- ಆ, ಇದರ ಕ- ಕಡೆ ಗಮನ ಕೊಟ್ಟು.
News Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.